ಮಾತು ಸಂಪತ್ತಿ ಜಗತ್ತಿನೊಳಗಲ್ಲೇನೆ ಶರಣರು ಕಲ್ಯಾಣ ಕಟ್ಟಿದ್ರು ಯಾವುದರಿಂದ ಕಟ್ಟಿದ್ರು ಏನೂ ಇಲ್ಲ ಶರಣರು ಕಲ್ಯಾಣ ಎದರಿಂದ ಏನು ನಿಮಗೆ ರೇಷನ್ ಫ್ರೀ ಕೊಡ್ತೀವಿ ಆಶ್ರಯ ಮನೆ ಕಟ್ಟಿ ಕೊಡ್ತೀವಿ ಅಂತ ಕಲ್ಯಾಣ ಕಟ್ಟಿದ್ರೇನು ಏನೂ ಇಲ್ಲ ಯಾರು ಎದ್ರಿಗೆ ಕಾಣ್ತಾರೋ ವೈರಿನೇ ಇರಲಿ ಕಂಡವನಿಗೆಲ್ಲ ಎರಡು ಶಬ್ದ ಶರಣು ಶರಣಾರ್ಥಿ ಅನ್ನುವ ಎರಡು ಶಬ್ದ ಕಲ್ಯಾಣವನ್ನೇ ಕಟ್ಟಿಬಿಟ್ಟಿತ್ತಲ್ಲ ಎರಡು ಮಾತು ಕಲ್ಯಾಣ ನಿರ್ಮಾಣ ಆಗಿತ್ತು ಮಾತು ಕಲ್ಯಾಣ ಈಗ ಸಂಸಾರ ಕೆಟ್ಟಿರ್ತೈತಿ ಎದಕ್ಕೆ ಕೆಟ್ಟಿರ್ತೈತಿ ಅಂದ್ರೆ ಮಾತು ಕೆಟ್ಟು ತೊಂದರೆ ಸಂಸಾರ ಕೆಡ್ತೈತಿ ಅಷ್ಟು ಮಾತು ಕೆಟ್ಟು ತೊಂದರೆ ಸಂಸಾರ ಕೆಡ್ತೈತಿ ಮಾತು ಚಲೋ ಇತ್ತು ಅಂದ್ರೆ ಸಂಸಾರ ತಾನೇ ಚಲೋ ಇರ್ತೈತಿ ಪಾಪಿಗೆ ಅವ್ರು ಹೆಣ್ಮಕ್ಳು ಅದಾರ ತಾಯಂದಿರದಾರೆ ಇಷ್ಟು ದಿವಸ ಮಾಡ್ಕೊತು ಬಂದಾರ ಅವ್ರಿಗೆ ಅವ್ರಿಗೇನು ನೀವು ಒಂದು ದಿವ್ಸರ ಸಂಡೇ ಐತಿ ನೀವು ಅಡುಗೆ ಮಾಡೋದು ಬಿಡ್ರಿ ಅಂದಿರಿ ಸ್ಯಾಟರ್ಡೇ ಐತಿ ಹಾಫ್ ಡೇ ರೆಸ್ಟ್ ತೊಗೊಳ್ರಿ ಅಂದಿರಿ ಏನು ಮತ್ತು ನಿಮಗೆ ಸೂಟಿ ಇದ್ದಾಗ ಜಾಸ್ತಿ ಕೆಲಸ ಅವ್ರು ಮಿನ್ನ ಮಿನ್ನ ಮಾಡಿ ಹಾಕ್ಬೇಕು ಮತ್ತೆ ಅವ್ರು ಏನು ಇಷ್ಟು ವರ್ಷ ನಾವು ಎಲ್ಲೋ ಹೋಗಿ ಅವರು ರಾಷ್ಟ್ರಪತಿಗಳ ಮುಂದೆ ಒಂದು ಪ್ರಶಸ್ತಿ ತಗೊತಾರಲ್ಲ ಅವರಷ್ಟೇ ಭಾರತ ರತ್ನ ಅಲ್ಲ ನಂದೊಂದು ಸಂಸಾರ ಚಂದ ನಡಿಬೇಕು ತಿಳ್ಕೊಂಡು ನನ್ನ ಮಕ್ಕಳು ಓದಬೇಕು ನನ್ನ ಗಂಡ ಊರಾಗೊಂದು ಹೆಸರು ಮಾಡಬೇಕು ನಾವು ಇನ್ನೊಬ್ಬರ ಮನೆ ಮುಂದೆ ಕೈ ಒಡ್ಡಬಾರದು ನಮ್ಮದೊಂದು ಸುಂದರ ಸಂಸಾರ ಕಟ್ಟಬೇಕು ಅಂತ ನೂರಾರು ಕಷ್ಟಗಳನ್ನು ತಾಳಿಯೂ ಸಹಿತ ಇನ್ನೊಬ್ಬರಿಗೆ ಹೇಳದೆ ಸದಾ ದುಡಿಯುವ ದುಡಿಯುವ ಈ ದೇಶದ ತಾಯಂದಿರು ಭಾರತ ರತ್ನಗಳೇ ಅವು ಸಹಿತ ಭಾರತ ರತ್ನ ಯಾರು ಭಾರ ಆಗಿಲ್ಲ ಯಾರು ಭಾ ಭಾರತೀಯ ಭಾರತ ರತ್ನ ಯಾರು ಯಾರು ಭಾರತೀಯರು ಅಂದರೆ ಈ ಭಾರತಕ್ಕೆ ಭಾರ ಆಗಿಲ್ಲ ಅವರೇ ಭಾರತೀಯರು ಅಷ್ಟೇ ಇಲ್ಲ ಅವರು ಪಾಪ ಅವು ಇಷ್ಟು ದುಡಿತಾವಲ್ಲ ಒಮ್ಮೆ ಅನ್ಬೇಕು ನೀವು ನಿಮಗೆ ಎದಕ್ಕೆ ಸಿಟ್ಟು ಬರ್ತೈತಿ ಗಂಡ್ಮಕ್ಳಿಗೆ ಅಂದ್ರೆ ಒಟ್ಟು ಇಷ್ಟು ದುಡಿತೀವಿ ನೋಡ್ರಿ ಹಂಗೆ ಅನ್ನೋದಿಲ್ಲ ಇನ್ನೂ ಒಂದು ಚಂದ ಅದು ದುಡ್ದಂಗೆ ದುಡಿತೀವಿ ಏನದು ಅದು ದುಡ್ ಅದು ದುಡ್ದಂಗೆ ದುಡಿತೀವಿ ಒಂದು ಫೋನ್ ಹಚ್ಚಿ ಕೇಳಿಲ್ಲ ನಮಗೆ ಮಧ್ಯಾಹ್ನ ಊಟಕ್ಕೆ ಬರ್ತೀರಿ ನಾನು ಹೌದಲ್ಲ ಅಲ್ಲ ಪಾಪಕ್ಕೆ ಹೆಣ್ಮಗಳು ಇಷ್ಟು ವರ್ಷ ದುಡಿಯೋಕತ್ತೆ ನೀವು ಒಮ್ಮೆರೆ ಹಚ್ಚಿ ನಾ ಬರೋದು ಲೇಟ್ ಆಕೈತಿ ನೀವು ಉಂಡಿ ಇಲ್ಲ ಅಂತ ನೀ ಕೇಳ್ಬೇಕು ನೋಡೋಣ ಕೇಳಿ ನೀನು ಕೇಳಿಲ್ಲ ಒಬ್ಬನಿಗೆ ಸಮಸ್ಯೆ ಆಯ್ತು ಭಾಳ ಸಮಸ್ಯೆ ಆಯ್ತು ಒಬ್ಬ ಜ್ಯೋತಿಷ್ಯತ್ರ ಭಾಳ ಸಮಸ್ಯೆ ಆಗೈತೆ ರೀ ಮನ್ಯಾಗ ಏನು ಸಮಸ್ಯೆ ಆಗೈತಿ ಒಟ್ಟು ನಮ್ಮ ಮನೆಯವ್ರಿಗೆ ನಮಗೆ ಹೊಂದಕ್ಕಿಲ್ಲ ಅಲ್ಲಿ ಏನು ಸಮಸ್ಯೆ ಹೊಂದಕ್ಕಿಲ್ಲ ಅಂದ್ರೆ ಏನಾಗೈತಿ ಅವ್ರು ಏನು ಅಡುಗೆ ಮಾಡ್ತಾರೋ ಒಟ್ಟು ಸ್ವಾದ ಅದ್ರಾಗ ನನಗೆ ಅಲ್ಲೋ ಜ್ಯೋತಿಷದಾಗ ಏನಾರ ಹೇಳ್ಬೋದು ನಿನ್ನ ಸಮಸ್ಯೆನೂ ನಮ್ಮ ಮನೆಗೂ ಓಯ್ತಿದ್ದು ಸಮಸ್ಯೆ ಅಂದ ಸೇಮ್ ಪ್ರಾಬ್ಲಮ್ ಅಲ್ಲಿ ನಮ್ಮ ಮನೆಗೂ ಹಿಂಗಾಯ್ತು ಇದಕ್ಕೆ ಜ್ಯೋತಿಷ್ಯದಾಗ ಏನು ಹೇಳಕ್ಕೆ ಬರೋದಿಲ್ಲ ಅಂದ್ರೆ ಅವ್ರು ಜ್ಯೋತಿಷ್ ಅಲ್ಲ ರೀ ಮತ್ತೆ ಏನು ಇದಕ್ಕೆ ಒಟ್ಟು ಅವ್ರು ಏನು ಸ್ವಾಧನ ಇರೋದಿಲ್ಲ ಅದರ ಏನು ಮಾಡಬೇಕು ತಮ್ಮ ಇದಕ್ಕೇನೂ ಇಲ್ಲ ಜ್ಯೋತಿಷ್ಯದಾಗಂತೂ ಇದು ಉತ್ರಿ ನೀ ಎಷ್ಟು ಪಗಡಿ ಅವೇನು ಹಾಡ್ತಿರಲಿ ಎಲ್ಲ ಹಾಕಿ ನೋಡಿದ್ರು ಏನೂ ಉತ್ತರ ಇದಕ್ಕೆ ಇರೋದು ಒಂದೇ ಉತ್ತರ ಏನಂದ್ರೆ ಅವ್ರು ಹೆಂಗಾರ ಮಾಡಲಿ ಭಾಳ ಆಗೈತೆ ಅಂತ ಹೇಳ್ಬೇಕು ಅಟ್ಟ ಇದನ್ನು ಬಿಟ್ಟರೆ ಬೇರೆ ಉತ್ರಿ ಅವ್ರು ಏನಾರ ಕುದಿಸ್ಲಿ ಹೇಳ್ಬೇಕು ಚಂದ ಭಾಳ ಆಗೈತೆ ಅಂತ ಹೇಳ್ಬೇಕು ಇದು ತಲೆಗಿತ್ತ ಅದ ಇಟ್ಕೊಂಡು ಬಂತು ಮನೆಗೆ ಅವ್ರ ಅವತ್ತು ಹೋಳಿಗೆ ನೀಡಿದ್ರ ಇದಕ್ಕೆ ಉಂಡವನ ಒಂದು ತುತ್ತು ಉಂಡಂದ ಇಂಥ ರುಚಿ ಹೋಳಿಗೆ ಎಂದೂ ಉಂಡಿಲ್ಲ ಅಂದ ಕೊಟ್ಲೇಟೊಂದು ಇಪ್ಪತ್ತು ವರ್ಷ ಮಾಡಿ ಹಾಕಿ ನೀವು ಅಮ್ಮಿ ರುಚಿ ಅಂದಿಲ್ಲ ಇವತ್ತು ಮಗ್ಗಲು ಮನೆಯಕ್ಕೆ ಹೋಳಿಗೆ ಮಾಡಿ ಕೊಟ್ಟಿದ್ದಕ್ಕೆ ಎಷ್ಟು ರುಚಿ ಆಗ್ತಾನ ಇಷ್ಟು ದಿವಸ ಮಾಡಿ ಹಾಕಿ ನಿನಗೆ ಒಂದು ದಿವಸರ ರುಚಿ ಅಂದಿಲ್ಲ ನೀನು ಮಗ್ಗಲು ಒಂದು ದಿವಸ ಮಗ್ಗಲು ಮನೆಯಕ್ಕೆ ಹಾಕಿದ್ದಕ್ಕೆ ಎಷ್ಟು ರುಚಿ ಆಗ್ತಾನೆ ನನಗೆ ಅಲ್ಲ ಸುಮ್ಮನೆ ಅನ್ಕೊಂತ ಹೋಗಿದ್ರೆ ಕಪಾಳ ಬಾಯದು ಉಳಿತಿತ್ ನಾ ಹೇಳಿ ಮಾತ ಸಂಸಾರ ಕಟ್ಟತವ ಮಾತ ಸಂಸಾರ ಕೆಡಿಸ್ತವ ಮಾತೆಂಬುದು ಜ್ಯೋತಿರ್ಲಿಂಗ ಅದು ಕಲ್ಲಿನ ಲಿಂಗ ಅಲ್ಲ ಬೆಳಕಿನ ಲಿಂಗ ಅದು ಅಷ್ಟೇ